ಸ್ನೇಹಿತರೆ, ರೇಣುಕಾ ಸ್ವಾಮಿ ಕೊಲೆ ಕೇಸಿನಲ್ಲಿ ಬಂಧಿತರಾಗಿರುವಂತಹ ನಟ ದರ್ಶನ್ ಅವರು ಇಷ್ಟು ದಿನ ಪರಪ್ಪನ ಅಗ್ರಹಾರದಲ್ಲಿ ಹಾಯಾಗಿ ಇದ್ರು. ಆದರೆ ಈಗ ಅವರನ್ನ ಬಳ್ಳಾರಿ ಜೈಲಿಗೆ ಸ್ಥಳಾಂತರಿಸಲಾಗಿದೆ. ಇಷ್ಟಕ್ಕೂ ಬಳ್ಳಾರಿ ಜೈಲ್ ಹೇಗಿದೆ, ಅದರ ಇತಿಹಾಸವೇನು ಅನ್ನೋದನ್ನ ಇವತ್ತು ತಿಳಿದುಕೊಂಡು ಬರೋಣ ಬನ್ನಿ. ಗಣಿನಾಡು ಎಂದೇ ಖ್ಯಾತವಾಗಿರುವ ಬಳ್ಳಾರಿಯಲ್ಲಿರುವ ಸೆಂಟ್ರಲ್ ಜೈಲ್ ನೂರ ಐವತ್ತೆರಡು ವರ್ಷಗಳ ಇತಿಹಾಸವನ್ನ ಹೊಂದಿದ್ದು, ಈ ಜೈಲಿನಲ್ಲಿ ದಿನಗಳನ್ನ ಕಳೆದಂತಹ ಸ್ವಾತಂತ್ರ್ಯ ಯೋಧರಿಗೆ ಲೆಕ್ಕವೇ ಇಲ್ಲ. ಬ್ರಿಟಿಷರು ನಮ್ಮ ದೇಶವನ್ನ ಆಳ್ತಾ ಇದ್ದಂತಹ ಸಮಯದಲ್ಲಿ ಸ್ವಾತಂತ್ರ್ಯ ಯೋಧರನ್ನ ಕೂಡಿ ಹಾಕಲು ಈ ಜೈಲನ್ನ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಬ್ರಿಟಿಷರು ನಿರ್ಮಾಣ ಮಾಡಿದ್ರು. ಇದು ದೇಶದ ಅತ್ಯಂತ ಕಠಿಣ ಜೈಲು ಎಂಬ ಹೆಗ್ಗಳಿಕೆಯನ್ನ ಪಡೆದುಕೊಂಡಿದೆ. ಭಾರತವು ಬ್ರಿಟಿಷರ ಕಪಿಮುಷ್ಟಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಬಳ್ಳಾರಿಯನ್ನ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರ್ಪಡೆ ಮಾಡಲಾಗಿತ್ತು. ಹೀಗಾಗಿ ಬಳ್ಳಾರಿ ಅಂದಿನ ಕಾಲದಲ್ಲಿ ವಿಶೇಷವಾದಂತಹ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿತ್ತು. ಬ್ರಿಟಿಷರು ಬಳ್ಳಾರಿಯಲ್ಲಿ ಒಟ್ಟು ಮೂರು ಕಾರಾಗೃಹವನ್ನ ನಿರ್ಮಾಣ ಮಾಡಿದ್ರು. ಮೊದಲನೆಯದ್ದು ಬಳ್ಳಾರಿ ಕೇಂದ್ರ ಕಾರಾಗೃಹ, ಎರಡನೆಯದ್ದು ಅಲಿಪುರ ಬಯಲು ಜೈಲು, ಮೂರನೆಯದ್ದು ಆರ್ಥರ್ ವೆಲ್ಲೆಸ್ಲಿ ಟಿಬಿ ಸ್ಯಾನಿಟೋರಿಯಂ ಜೈಲು. ಸದ್ಯ ಅಲಿಪುರ ಬಯಲು ಜೈಲು ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಾಗಿ ಮಾರ್ಪಾಡಾಗಿದ್ದು, ಟಿಬಿ ಸ್ಯಾನಿಟೋರಿಯಂ ಜೈಲು ಕಿವಿಡ ಮತ್ತು ಮೂಕರ ಶಾಲೆಯಾಗಿ ಪರಿವರ್ತನೆಯಾಗಿದೆ. ಇನ್ನು ಬಳ್ಳಾರಿ ಕೇಂದ್ರ ಕಾರಾಗೃಹವು ಸುಸ್ಥಿತಿಯಲ್ಲಿದ್ದು, ಇಂದಿಗೂ ಕೂಡ ಕೈದಿಗಳನ್ನ ಬಂಧಿಸಿ ಶಿಕ್ಷೆಯನ್ನ ನೀಡಲಾಗುತ್ತಿದೆ. ಇನ್ನು ಬಳ್ಳಾರಿ ಜೈಲಿನಲ್ಲಿ ಗಲ್ಲು ಶಿಕ್ಷೆಯನ್ನ ನೀಡಲು ಅವಕಾಶವಿದ್ದು, ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಲ್ಲಿ ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರನ್ನ ಇಲ್ಲಿ ಕೂಡಿ ಹಾಕಲಾಗಿತ್ತು. ಅತ್ಯಂತ ಹೆಚ್ಚು ಭದ್ರತೆಯನ್ನ ಒಳಗೊಂಡಿರುವಂತಹ ಈ ಜೈಲ್ ಕೈದಿಗಳಿಗೆ ಅಕ್ಷರಶಃ ನರಕವಾಗಿತ್ತು. ಸುಮಾರು ಆರ್ನೂರರಿಂದ ಎಂಟುನೂರು ಕೈದಿಗಳನ್ನ ಬಂಧಿಸಿಡಬಹುದಾದಂತಹ ಈ ಜೈಲಿನಲ್ಲಿ ಸದ್ಯ ಮುನ್ನೂರ ಅರವತ್ತೊಂದು ಜನ ಕೈದಿಗಳಿದ್ದಾರೆ. ಬಳ್ಳಾರಿ ಜೈಲ್ ಅಂದ್ರೆ ಕೈದಿಗಳಿಗೆ ಹೆದರಿಕೆ ಇದೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ಬಿಸಿಲಿನ ಝಳ ಹೆಚ್ಚಾಗಿದ್ದು, ಇಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಕೂಡ ತುಸು ಕಷ್ಟವಾದಂತಹ ವಿಷಯವಾಗಿದೆ. ಅಲ್ಲದೆ ಜೈಲಿನಲ್ಲಿ ಹೇಳಿದಂತಹ ಕೆಲಸಗಳನ್ನ ಮಾಡುವ ಸಂದರ್ಭದಲ್ಲಿ ಬಿಸಿಲಿನ ಝಳಕ್ಕೆ ಈ ಜೈಲ್ ಸಹವಾಸವೇ ಸಾಕು ಅನ್ನುವಂತಹ ಮನಸ್ಥಿತಿ ಬಂದೇ ಬರುತ್ತೆ. ಅದು ಅಲ್ಲದೆ ಇತಿಹಾಸದ ಪುಟಗಳಲ್ಲಿ ಬಳ್ಳಾರಿ ಜೈಲ್ ವಿಶೇಷವಾದಂತಹ ಸ್ಥಾನವನ್ನು ಕೂಡ ಪಡೆದುಕೊಂಡಿದೆ. ಅಂದಹಾಗೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ವೆಂಕಟೇಶ್ವರ ರಾವ್, ಭಗತ್ ಸಿಂಗ್ ಅವರ ಅನುಯಾಯಿಗಳು ಮಹಾವೀರ್ ಸಿಂಗ್, ಬಟುಕೇಶ್ವರ ದತ್ತ, ಚಕ್ರವರ್ತಿ ರಾಜಗೋಪಾಚಾರಿ ಸೇರಿದಂತೆ ಸಾವಿರಾರು ಸ್ವಾತಂತ್ರ್ಯ ಯೋಧರನ್ನ ಬಳ್ಳಾರಿ ಜೈಲಿನಲ್ಲಿ ಬಂಧಿಸಿ ಚಿತ್ರಹಿಂಸೆಯನ್ನ ನೀಡಲಾಗಿತ್ತು. ಬಾಲಗಂಗಾಧರ ತಿಲಕ್, ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಭೇಟಿ ನೀಡಿದಂತಹ ಈ ಜೈಲಿನಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಹೇರಿದ್ದ ಸಂದರ್ಭದಲ್ಲಿ ಎಲ್ ಕೆ ಅಡ್ವಾಣಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಬಂಧಿಸಿಡಲಾಗಿತ್ತು. ಸಾಕಷ್ಟು ಭದ್ರತೆಗಳನ್ನ ಒಳಗೊಂಡಿರುವಂತಹ ಬಳ್ಳಾರಿ ಜೈಲ್ ತನ್ನ ಕಠಿಣತೆಗೆ ಹೆಸರುವಾಸಿಯಾಗಿದ್ದು, ಈ ಜೈಲಿನಲ್ಲಿ ದರ್ಶನ್ ಅವರಿಗೆ ರಾಜಾತಿಥ್ಯ ಸಿಗುತ್ತಾ ಅಥವಾ ಸಾಮಾನ್ಯ ಖೈದಿಗಳಂತೆ ದರ್ಶನ್ ಅವರನ್ನ ನೋಡಿಕೊಳ್ತಾರಾ ಅಂತ ಕಾದು ನೋಡಬೇಕಾಗಿದೆ.